ಯುವ ಜನರೇ ಒಂದಾಗಿ, ಉದ್ಯೋಗ ಹಕ್ಕು ನಮ್ಮ ಹಕ್ಕು, ನಮ್ಮ ಹಕ್ಕು. ಉದ್ಯೋಗ ಕೊಡದ ಸರ್ಕಾರಗಳಿಗೆ ಧಿಕ್ಕಾರ, ಧಿಕ್ಕಾರ. ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಿ, ಭರ್ತಿ ಮಾಡಿ. ನಾವಿಲ್ಲಿ ಮೂರು ಬೇಡಿಕೆಗಳ ಮುಖ್ಯವಾಗಿದ್ದೀವಿ. ಕೇಂದ್ರ ಸರ್ಕಾರದಲ್ಲಿ 9.5 ಲಕ್ಷ ಹುದ್ದೆಗಳು ಖಾಲಿ ಇದಾವೆ, ಅದು ಭರ್ತಿ ಆಗಬೇಕು. ರಾಜ್ಯ ಸರ್ಕಾರದಲ್ಲಿ 2,84,000 ಹುದ್ದೆಗಳು ಖಾಲಿಯಾಗಿದ್ದಾವೆ, ಅವು ಸ್ಯಾಂಕ್ಷನ್ ಆಗಿರೋ ಪೋಸ್ಟ್. ಅವು ಪರೀಕ್ಷೆ ಬರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆ ಬರ್ತಕ್ಕಂಥ ಅಭ್ಯರ್ಥಿಗಳಿಗೆ ಬಸ್ಸಲ್ಲಿ, ಟ್ರೈನಲ್ಲಿ ಉಚಿತವಾದ ಪ್ರಯಾಣ ಮಾಡಕ್ಕೆ ಅವಕಾಶ ಕೊಡಬೇಕು.
ಮಾಡಿ, ಭರ್ತಿ ಮಾಡಿ.
ಭರ್ತಿ ಮಾಡಿ, ಭರ್ತಿ ಮಾಡಿ.
ನೇಮಕಾತಿಯಲ್ಲಾಗುವ ಅಕ್ರಮಗಳನ್ನು ತಡೆಗಟ್ಟಿ, ತಡೆಗಟ್ಟಿ.
ಇಂಥ ಒಂದು ವ್ಯವಸ್ಥೆನಲ್ಲಿ ನಾವಿದೀವಿ ಸ್ನೇಹಿತರೆ. ಅದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು, ಹೋರಾಟ ಬಿಟ್ಟರೆ ದಾರಿ ಇಲ್ಲ.
ಬೇಕು. We want justice. We want justice.
ಹೋರಾಟ ಸಮಿತಿ ಕರ್ನಾಟಕ ರಾಜ್ಯ ಸಮಿತಿಯಿಂದ ಇವತ್ತು ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ನಾವು ಕೇಳ್ತಾ ಇದೀವಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ಹಲವಾರು ವರ್ಷಗಳಿಂದ ನೇಮಕಾತಿಗಳು ಮಾಡ್ತಾ ಇಲ್ಲ. ಕೇಂದ್ರದಲ್ಲಿ 9.5 ಲಕ್ಷ ಹುದ್ದೆಗಳು ಖಾಲಿ ಇದಾವೆ, ರೈಲ್ವೆ ಒಂದರಲ್ಲಿ 4 ಲಕ್ಷ ಹುದ್ದೆಗಳು ಖಾಲಿ ಇದಾವೆ, ನೇಮಕಾತಿ ಆಗ್ತಾ ಇಲ್ಲ. SSC exams ಬಹಳ ಕುಂಟುತ್ತಾ ತೆವಳುತ್ತಾ ಸಾಗ್ತದವೆ. ಇದು ಒಂದ್ ಕಡೆ ಆದ್ರೆ ರಾಜ್ಯ ಸರ್ಕಾರದಲ್ಲಿ 44 ಇಲಾಖೆಗಳಲ್ಲಿ 2,84,000 ಹುದ್ದೆಗಳು ಖಾಲಿದಾವೆ. ಶಿಕ್ಷಣ ಇಲಾಖೆ ಒಂದರಲ್ಲೇ 60,000 ಪೋಸ್ಟ್ ಖಾಲಿ ಇದಾವೆ. ಕಲ್ಯಾಣ ಕರ್ನಾಟಕದಲ್ಲಿ 22,000 ಹುದ್ದೆಗಳು ಖಾಲಿದಾವೆ. ಶಿಕ್ಷಣ ಗುಣಮಟ್ಟ ನಾಶ ಆಗಿದೆ ಅಂತ ಹೇಳ್ತೀವಿ ನಾವು. ಶಿಕ್ಷಕರಿಲ್ಲದಕ್ಕೆ ಇವತ್ತು ಗುಣಮಟ್ಟ ಕುಸಿದು ಬಿದ್ದಿದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಸಮರೋಪಾದಿಯಲ್ಲಿ ನೇಮಕಾತಿಗಳನ್ನ ಕಾಲ್ಫಾರ್ ಮಾಡಬೇಕು, ನೋಟಿಫಿಕೇಶನ್ ಮಾಡಬೇಕಂತ ಕೇಳ್ತಾ ಇದೀವಿ. ಹಾಗೇನೆ ಇನ್ನೊಂದು ಕಡೆ ಇವತ್ತು ಹಲವಾರು ವರ್ಷಗಳಿಂದ ನೇಮಕಾತಿ ಆಗಿಲ್ಲ, ವಯೋಮಿತಿ ಸಡಿಲಿಕೆ ಮಾಡಬೇಕು, ಹಾಗೇನೆ ವಯೋಮಿತಿ ಹೆಚ್ಚಳ ಮಾಡಬೇಕಂತ ನಾವು ಕೇಳ್ತಾ ಇದೀವಿ. ಹಾಗೇನೆ ಬಡ ಅಭ್ಯರ್ಥಿಗಳು ಇವತ್ತು ಶುಲ್ಕ ಕಟ್ಟಲಾರ್ದೇನೆ ಕಷ್ಟಪಡ್ತಾ ಇದ್ದಾರೆ. ಕೆಇ ಅವರು 708 ಪೋಸ್ಟ್ ಕರೆದಿದ್ದಾರೆ, ಅದಕ್ಕೆ 750 ಶುಲ್ಕವನ್ನು ನಿಗದಿ ಮಾಡಿದ್ದಾರೆ. ಅದನ್ನು ಸಂಪೂರ್ಣ ರದ್ದು ಮಾಡಬೇಕು. ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರ ಅನುಕೂಲ ಮಾಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ಆರೋಗ್ಯ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಸಮರೋಪಾದಿಯ ಕ್ರಮ ತಗೋಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಹಲವಾರು ವಿದ್ಯಾರ್ಥಿಗಳು ಹಗಲು ರಾತ್ರಿ ಅನ್ನದೇ ಅವರ ಜೀವನಕ್ಕಾಗಿ ಉದ್ಯೋಗಗಳನ್ನ ಪಡ್ಕೋಬೇಕಂತೇಳಿ ಹಗಲು ರಾತ್ರಿ ಓದ್ತಾ ಇದ್ದಾರೆ ಅವರು. ಆದರೆ ಯಾವುದೇ ಥರನಾದ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾವುದೇ ಥರನಾದ ಉದ್ಯೋಗಗಳನ್ನು ಕರೀತಾ ಇಲ್ಲ. ವಿದ್ಯಾರ್ಥಿಗಳ ಓದೋದ್ರಲ್ಲೇ ತೊಡಗಿಬಿಟ್ಟಿದ್ದಾರೆ. ಆದರೆ ಸರ್ಕಾರ ಏನು ಮಾಡ್ತಾ ಇದೆ, ಈಗಿನ ಸರ್ಕಾರ ಅವರ ಸೀಮಿತ ವರ್ಗದವರಿಗೆ ಆಗಲಿ ಅಥವಾ ಕೆಲವೊಂದು ವಿಚಾರಗಳನ್ನ ಹೇಳ್ಬೇಕಂದ್ರೆ ಅವರು ಎಲ್ಲ ಜಾಬ್ಗಳನ್ನು ಮಾರ್ಕೊಂಡು ಬಿಡ್ತಾ ಇದ್ದಾರೆ.
ಮತ್ತು ಎಲ್ಲ ಜಾಬ್ಗಳನ್ನ ಸ್ಕ್ಯಾಮ್, ಭ್ರಷ್ಟಾಚಾರ. ನೀವು PSI, ASI ಯಾವುದೇ ಜಾಬ್ ಆಗಲಿ, ಅವುಗಳನ್ನು ಕರೀತಾರೆ ಅಥವಾ ಮಾಡ್ತಾರೆ ಅನ್ನೋ ಆಶ್ವಾಸನೆ ಮಾತ್ರ ಇರ್ತಾವ. ವಿದ್ಯಾರ್ಥಿಗಳಲ್ಲಿ ಓದೋದ್ರಲ್ಲಿ ತೊಡಗಿದ್ದಾರೆ. ಅವರಲ್ಲಿ ಮ್ಯಾಲಿನ ಮೇಲೆ ಸ್ಕ್ಯಾಮ್ ಮಾಡಿಕೊಂಡು ಅವರ ಮಕ್ಕಳು, ಮೊಮ್ಮಕ್ಕಳು, ಅವ್ರಿಗೇನು ಕುಟುಂಬಸ್ಥರು ಇರ್ತಾರಲ್ಲ, ಅಂಥ ವ್ಯಕ್ತಿಗಳಿಗೆ ಮಾತ್ರ ಜಾಬ್ಗಳನ್ನ ಕೊಟ್ಟು ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ಈಗಿನ ಸರ್ಕಾರ ಆ ರೀತಿ ನಡೆದು ಬಿಟ್ಟಿದೆ. ಯಾರೂ ಕೇಳೋರಿಲ್ಲ, ಪ್ರಶ್ನೆ ಮಾಡೋರಿಲ್ಲ ಸರ್ಕಾರವನ್ನು. ಸರ್ಕಾರ ಪ್ರಶ್ನೆ ಮಾಡಿದ್ರೆ ಅವರನ್ನು ಒದ್ದು ಒಳಗಾಕುವಂಥ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಧಾರವಾಡದಲ್ಲಿ ಮಾಡಿದ್ರು, ಒಂದು ಉನ್ನತ ಮಟ್ಟದಲ್ಲಿ ಮಾಡ್ರಿ ಅಂತೇಳಿ ಹೆಮ್ಮೆಯಿಂದ ಹೇಳ್ತೀವಿ ನಾವು. ವಿದ್ಯಾರ್ಥಿಗಳು ಎದ್ರೆ ಮಾತ್ರ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ.
ಮೂರು ಬೇಡಿಕೆಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಪ್ರಮುಖವಾಗಿ ಒಂದನೇ ಬೇಡಿಕೆ ಇವತ್ತು ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿ ಖಾಲಿ ಇರ್ತಕ್ಕಂಥ ಉದ್ಯೋಗಗಳ ಭರ್ತಿಗಾಗಿ. ಎರಡನೇ ಬೇಡಿಕೆ ಇವತ್ತೇನು 5 ವರ್ಷ ವಯೋಮಿತಿ ಹೆಚ್ಚಿಸ್ಬೇಕಂತ ಹೇಳ್ಬಿಟ್ಟು ಎರಡನೇ ಬೇಡಿಕೆ ಇದೆ. ಮೂರನೇಗಳಲ್ಲಿ ಎಲ್ಲ ಪರೀಕ್ಷೆಗಳಲ್ಲಿ ಇವತ್ತು ಅಕ್ರಮಗಳು ನಿಲ್ತಾ ಇಲ್ಲ, ಭ್ರಷ್ಟಾಚಾರ ತುಂಬ ಹೋಗ್ಬಿಟ್ಟಿದೆ. ಅಲ್ಲಿ ನಾವು ಇವತ್ತು ಭ್ರಷ್ಟಾಚಾರ ರಹಿತವಾಗಿ ಇವತ್ತು ಪರೀಕ್ಷೆಗಳನ್ನ ನಡೆಸ್ಬೇಕಂತ ಹೇಳ್ಬಿಟ್ಟು ಪ್ರಮುಖವಾಗಿ ಮೂರು ಬೇಡಿಕೆಗಳನ್ನ ಇಟ್ಕೊಂಡ್ಬಿಟ್ಟು ಇವತ್ತು ರಾಯಚೂರಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಬೇಡಿಕೆಗಳು ಇವತ್ತ ಈಡೇರಿಕೆ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಸರ್ಕಾರದಲ್ಲಿ ನಾವು ಮನವಿನ ಮಾಡ್ತಾ ಇದೀವಿ. ಈ ಒಂದು ಬೇಡಿಕೆಗಳ ಈಡೇರದೆ ಹೋದರೆ ಮುಂದಿನ ದಿನಗಳಲ್ಲಿ ಒಂದು ಬೃಹತ್ ಮಟ್ಟದ ರಾಜ್ಯದಲ್ಲಿ ಸಹಿತ ನಾವು ಹೋರಾಟಗಳು ಮಾಡೋದಕ್ಕೆ ಇವತ್ತು ಯುವಕರೆಲ್ಲ ಮುಂದಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದೇ 17ನೇ ತಾರೀಕಲ್ಲೂ ಸಹಿತ ನಾವೊಂದು ರಾಜ್ಯ ಮಟ್ಟದ ಸಮಾವೇಶನ ಇಟ್ಕೊಂಡಿದ್ದೀವಿ ಧಾರವಾಡದಲ್ಲಿ. ಅಲ್ಲಿ ಸಹಿತ ಇವತ್ತು ಸಂತೋಷ್ ಹೆಗಡೆ ಅಂತ ಹೇಳ್ಬಿಟ್ಟು ಇವತ್ತ ನಿವೃತ್ತ ಲೋಕಾಯುಕ್ತರು, ಸುಪ್ರೀಂ ಕೋರ್ಟ್ ಜಡ್ಜು ಅವರು ಸಹಿತ ಈ ಒಂದು ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಇನ್ನೊಬ್ಬ ಮಹಾನ್ ಮತ್ತ ಹೋರಾಟಗಾರರು, ಹಿರಿಯರು ಇವತ್ತು SR Hiremath sir ಅವರು ಸಹಿತ ಈ ಒಂದು ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಬೃಹತ್ ಮಟ್ಟದ ಸಮಾವೇಶದಲ್ಲಿ ಎಲ್ಲಾ ಯುವಕರು ಸಹಿತ ಪಾಲ್ಗೊಳ್ತಾ ಇದ್ದಾರೆ. ಇದು ನಂತರದಲ್ಲಿ ಸಹಿತ ಈ ಒಂದು ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಮುಂದಿನ ದಿನಗಳಲ್ಲೂ ಸಹಿತ ಹೆಚ್ಚಿನ ಮಟ್ಟದಲ್ಲಿ ಯುವಕರು ಸೇರ್ಬಿಟ್ಟು ಹೋರಾಟಗಳನ್ನ ನಾವು ಬೆಳೆಸ್ತಾ ಇದ್ದೀವಿ. ಈ ಒಂದು ಮನವಿಗೆ ಹೋಗೊಟ್ಟು ಈ ಒಂದು ಮೂರು ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ಸರ್ಕಾರದ ಹತ್ರ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.